ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ನಮ್ಮಪ್ಪ ನಮ್ಮಮ್ಮ ಬಂದಿದ್ದರು ಊರಿಂದ. ಹಾಗಾಗಿ ನಮ್ಮಪ್ಪಾಜಿ ಹಬ್ಬಕ್ಕೆ ಕರೆದ್ರು ದಸರಾಕ್ಕೆ, ತವ್ರ ಮನೆಗೆ ಬಾ ಅಂತ. ಇಲ್ಲ ನಮ್ಮದು ಪೂಜೆ ಇತ್ತು ನಮ್ಮ ಪ್ಲ್ಯಾಂಟಲ್ಲಿ, ಹಾಗಾಗಿ ಹಬ್ಬ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದಿದ್ದಕ್ಕೆ ಅವರೇ ಬಂದರು. ಮತ್ತು ಸೀರೆ ಕೊಡಿಸ್ತೀನಿ ಅಂತ ಹೇಳಿದರು. ಸರಿ ಅಂತ ಸೀರೆ ತರೋಕೆ ಅಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ನೋಡಿ. ನನ್ನ ದೊಡ್ಡ ಮಗಳನ್ನ ಮತ್ತು ನಮ್ಮಮ್ಮ ಮನೇಲಿದ್ದಾರೆ. ನಾನು, ನನ್ನ ಚಿಕ್ಕ ಮಗಳು ಅಂತ ಇಬ್ಬರು ಪಪ್ಪನ ಜೊತೆಗೆ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಸೀರೆ ತರೋಕೆ ಅಂತ ಹೋಗ್ತಾ ಇದ್ದೀವಿ ಬೈಕ್ ಮೇಲೆ. ಫಸ್ಟಿಗೆ ಹೋದ್ವಿ, ಅದು ಹೋಲ್ಸೇಲ್ ಶಾಪ್ ಅದು. ಅಲ್ಲಿ ತುಂಬ ರಶ್ ಇತ್ತು. ಆದರೂ ಸೀರೆ ಚೆನ್ನಾಗಿ ಸಿಗ್ತಾವಂತ ಹೇಳಿದರು ನಮ್ಮ ಪಪ್ಪ. ಹಾಗಾಗಿ ಹೋದ್ವಿ, ಮೇಲ್ಗಡೆ ಹೋದ್ವಿ. ಅಲ್ಲಿ ತೋರಿಸೋರು ಯಾರೂ ಇರಲಿಲ್ಲ, ಸೀರೆ ತೋರಿಸೋರು. ಮತ್ತೆ ರಿಟರ್ನ್ ಕೆಳಗಡೆ ಬಂದ್ವಿ. ಹೋಲ್ಸೇಲ್ ಶಾಪಲ್ಲ, ಹಾಗಾಗಿ ರಶ್ ಅಂದರೆ ರಶ್ ಇತ್ತು. ಹಾಗಾಗಿ ನೋಡಿದ್ವಿ, ಆದರೂ ಚೆನ್ನಾಗಿದಾವ ಅಂತ. ಅಲ್ಲಿ ಬಾರ್ಡರ್ ಸೀರೆನ, ಕಾಟನ್ ಸೀರೆ ಈ ಥರ ಜಾಸ್ತಿ ಇತ್ತು. ನಮಗೆ ಸ್ವಲ್ಪ ಸಿಲ್ಕ್ ಸೀರೆ ಬೇಕಾಗಿತ್ತು ಪೂಜೆಗೆಲ್ಲ, ಹಬ್ಬಕ್ಕೆ. ನೋಡಿದ್ವಿ, ಯಾವ ಅಷ್ಟೊಂದು ಲೈಕ್ ಆಗಲಿ. ಹೇಳ್ತೀನಲ್ಲ, ಜಾಸ್ತಿ ಕಾಟನ್ ಮಿಕ್ಸ್ ಇರೋದು, ಕಾಟನ್ ಸಿಲ್ಕು ಈ ಥರ ಇರೋದಿತ್ತು ಸೀರೆ. ಹಾಗಾಗಿ ಇಷ್ಟ ಆಗಲಿಲ್ಲ. ಅದರಿಂದ ಬೇರೆ ಶಾಪಿಗೆ ಹೋದ್ರಾಯಿತು ಅಂತ ಹೇಳಿ ಅಲ್ಲಿಂದ ವಾಪಸ್ ಬಂದುಬಿಟ್ವಿ. ಮತ್ತು ಇನ್ನೊಂದು ಪಕ್ಕದಲ್ಲಿರೋದು, ಆಪೋಸಿಟ್ ಇರೋಲ್ಲ ಇನ್ನೊಂದು ಶಾಪಿಗೆ ಹೋದ್ವಿ. ಅದು ರಿಟೇಲ್ ಶಾಪು, ಹಾಗಾಗಿ ಅಲ್ಲಿ ಹೋದ್ವಿ. ಅಲ್ಲಿ ಚೆನ್ನಾಗಿರ್ಬೋದು ಅಂತ ಲೈಕ್ ಆದವು. ಅಲ್ಲಿ ಸೀರೆ ಕಲೆಕ್ಷನ್ಸ್ ಚೆನ್ನಾಗಿತ್ತು. ತುಂಬ ಹಿಂಗೆ ಕಸ್ಟಮರ್ಸ್ನ ಕೇರ್ ಮಾಡ್ತಾರೆ. ತುಂಬ ವೆರೈಟಿ ಸ್ಯಾರಿ ಇದ್ದವು. ಹಾಗಾಗಿ ಇಲ್ಲಿ ತೊಗೊಂಡು ನೋಡ್ತಾ ನೋಡ್ತಾ ಇದ್ದೀರಲ್ಲ, ನನ್ನ ಮಗಳನ್ನ ಪಪ್ಪ ಎತ್ಕೊಂಡು ಕೂತ್ಕೊಂಡಿದ್ದಾರೆ. ನಾನು ಸ್ಯಾರಿ ನೋಡ್ತಾ ಇದ್ದೀನಿ. ಇಲ್ಲಿ ಪಿಂಕು, ಒಂಥರ ವೈಟು, ಎಲ್ಲ ಟೈಪು ಕಾಂಜೀವರಮು ಮತ್ತು ಸ್ಯಾಟಿನ್ ಸಿಲ್ಕು, ಸಾಫ್ಟ್ ಸಿಲ್ಕು, ಎಲ್ಲ ಥರದ ಸ್ಯಾರಿಗಳು ಇದ್ದವು. ನನಗೆ ನನ್ನ ಹಸ್ಬೆಂಡ್ಗೆ ಈ ಥರ ವೈಟ್ ಕಲರಲ್ಲಿ ಸ್ವಲ್ಪ ಕ್ರೀಮ್ ಕಲರು, ಗ್ರೇ ಕಲರು ಈ ಥರ ಇಷ್ಟ. ಹಾಗಾಗಿ ಅವ್ರಿಗೆ ಇದೇ ಲೈಕ್ ಆಗುತ್ತೆ ಅಂತ ನಾನು ನೋಡಿದೆ. ಅವರು ಇದನ್ನೇ ಹೇಳಿದರು. ವಿಡಿಯೋ ಕಾಲ್ ಮಾಡಿ ತೋರಿಸಿದೆ, ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಆಲ್ರೆಡಿ ವೆಡ್ಡಿಂಗ್ ಆ್ಯನಿವರ್ಸರಿ ಇದೇ ಥರ ಸ್ಯಾರಿ ತೊಗೊಂಡಿದ್ದೀನಿ ನಾನು. ಗ್ರೀನ್ ಬಾರ್ಡರ್ ಇತ್ತು. ಅದಕ್ಕೆ ಕಲರ್ಸ್ ಯಾವ್ದು ಇದಾವ ಅಂತ ನೋಡ್ತಾಯಿದ್ವಿ. ಅವ್ರ ಶಾಪ್ ಅವ್ರು ಹೇಳ್ತಾಯಿದ್ರು, ಎಲ್ಲ ಪೀಸನ್ನು ಒಂದೊಂದು ಪೀಸ್ ನೋಡಿಮ್ಮ, ನಿಮ್ಗೆ ಯಾವ್ದು ಸೆಲೆಕ್ಟ್ ಆಗುತ್ತೋ ಅದರಲ್ಲಿ ಕಲರ್ ತೋರಿಸ್ತೀವಿ, ಡಿಸೈನ್ ಫಸ್ಟ್ ಲೈಕ್ ಮಾಡಿ ಅಂತ ಹೇಳಿದರು. ಎಲ್ಲ ಕಲರ್ಗಳು ಚೆನ್ನಾಗಿತ್ತು. ಬಟ್ ಆ ಕಲರ್ ಆಲ್ರೆಡಿ ಇತ್ತು ನನ್ನ ಹತ್ರ, ಎರಡು ಸ್ಯಾರಿಗಳಿದ್ದಾವೆ.
ಅದಕ್ಕೆ ಸುಮ್ಮನೆ ನೋಡ್ತಾ ಇದ್ವಿ ಯಾವ್ದು ಡಿಸೈನ್ ಲೈಕ್ ಆಗುತ್ತೆ ಅಂತ. ಅದೊಂದು ಪಿಸ್ತಾ ಕಲರ್ ಇದೆಯಲ್ಲ, ಅದು ಸ್ವಲ್ಪ ಲೈಕ್ ಆಯಿತು. ಇನ್ನೊಂದು ಗ್ರೀನ್ ಕಲರ್ ತೋರಿಸ್ತಾ ಇದ್ದಾರೆ, ಅದು ತುಂಬ ಸ್ಮೂತಾಗಿತ್ತು. ಆಲ್ರೆಡಿ ಆ ಥರನೂ ಸ್ಯಾರಿ ಇದೆಯಲ್ಲ, ಸುಮ್ಮನೆ ತಗೊಂಡಿದ್ದ ಥರನೇ ತಗೊಳ್ಳೋದು ಬೇಡ ಅಂತ ಹೇಳಿ ಬೇರೆ ಥರ ತಗೊಂಡ್ರಾಯಿತು ಅಂತ ಇನ್ನೂ ಬೇರೆ ಬೇರೆ ತೋರಿಸಿ ಅಂತ ಹೇಳ್ತಾ ಇದ್ದೆ. ಪಾಪ ಅವರು ತೋರಿಸ್ತಾ ಇದ್ದರು. ಇದು ಯೆಲ್ಲೋ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಬಟ್ ಅದು ವೈಟ್ ಕಲರ್ ಇದೆಯಲ್ಲ, ಅದು ಸ್ವಲ್ಪ ರಫ್ ಇದೆ ಬಟ್ಟೆ. ಇದು ತುಂಬ ಸ್ಮೂತ್ ಇದೆ ಗ್ರೀನ್ ಕಲರು. ಮತ್ತು ಅದು ಗ್ರೀನ್ ಕಲರ್ ಡಾರ್ಕ್ ಗ್ರೀನು ಮತ್ತು ರೆಡ್ ಬೋರ್ಡರ್ ಇದೆಯಲ್ಲ, ಇವು ಸ್ವಲ್ಪ ರಫ್ ಇದ್ದಾವೆ, ಬಟ್ ಡಿಸೈನ್ ಎಲ್ಲ ಚೆನ್ನಾಗಿದ್ವು. ನನಗೆ ಸೀರೆ ತುಂಬ ಲೈಕಾಗಿ ಒಂದು ಸೀರೆ ತಗೊಳ್ಳೋಕೆ ಅಂತ ಹೋಗಿ ಎರಡು ಸೀರೆಗಳನ್ನ ತಗೊಂಡು ಬಂದೆ. ಏನೋ ರೇಟ್ ಏನು ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ. ಒಂದು 1200, ಇನ್ನೊಂದು 1350, ಈ ಥರ ಆಯಿತು. ಡಿಸ್ಕೌಂಟ್ ತೆಗೆದೆ 2000ದ 2500.
ಅದಾದಮೇಲೆ ಇವಳು ನನ್ನ ಮಗಳು ಯಾಕೋ ಅಳ್ತಾ ಇದ್ಲು, ಹಾಗೆ ಎತ್ಕೊಂಡು ಸಮಾಧಾನ ಮಾಡಿದೆ. ಇನ್ನೇನು ಟೈಮ್ ಆಗಿತ್ತಲ್ಲ, ಆಲ್ರೆಡಿ ಸೀರೆ ಕೂಡ ಪರ್ಚೇಸ್ ಮಾಡಿತ್ತು. ಹಾಗಾಗಿ ಮನೆಗೆ ಹೋದ್ರಾಯಿತು ಅಂತ ಬರ್ತಾಯಿದ್ವಿ. ಆಗಲೇ ಮನೆಯಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಹಾಗಾಗಿ ಊಟ ಟೈಮ್ ಆಗಿತ್ತಲ್ಲ, ಊಟ ಮಾಡಿಕೊಂಡೆ ಬಂದ್ವಿ. ಅಮ್ಮ ಊರಿಂದ ಚಪಾತಿ, ಬದನೆಕಾಯಿ ಪಲ್ಯ, ಬೇಳೆ ಕಾಳು, ಶೇಂಗಾ ಹೋಳಿಗೆ, ಕರ್ದಂಟು, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಂದೆರಡು ಚಟ್ನಿ ಪುಡಿಗಳು, ಇನ್ನೊಂದು ಬೂಂದಿ ಲಾಡು ಎಲ್ಲ ತಂದಿದ್ದರು. ಅದೆಲ್ಲ ಊಟ ಮಾಡ್ಕೊಂಬಂದ್ವಿ. ಹಾಗಾಗಿ ಇಲ್ಲಿ ಊಟ ಮಾಡೋ ನೆಸೆಸರಿ ಬರಲಿಲ್ಲ, ಹಶ್ವಾಗಿರಲಿಲ್ಲ. ಬಿಲ್ಲೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ಪಾರ್ಲರ್ಗೆ ಹೋಗಬೇಕಿತ್ತು. ಹಾಗಾಗಿ ಡೈರೆಕ್ಟ್ ಶಾಪಿಂದ ನಿಯರ್ ಇದೆ ಪಾರ್ಲರು. ಪಾರ್ಲರಿಗೆ ಹೋಗಿ ಮನೆಗೆ ಹೋದ್ರಾಯ್ತು ಅಂತ ಅಲ್ಲೇ ಹೋಗ್ತಾಯಿದ್ದೀವಿ ಪಾರ್ಲರ್. ಹಾಗಾಗಿ ನನ್ನ ಮಗಳು ಬೇರೆ ಕಿರಿಕಿರಿ ಮಾಡ್ತಾಯಿದ್ಲು. ಟೈಲರ್ ಶಾಪಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅವರು ಇರಲಿಲ್ಲ ಶಾಪ್ ಅವರು, ಟೈಲರ್. ನಾವು ಯಾವಾಗಲೂ ಕೊಡ್ತಾಯಿರೋ ಬಟ್ಟೆ ಎಲ್ಲ ಕೊಡ್ತಾಯಿದ್ವಲ್ಲ, ಆ ಟೈಲರ್ ಇರಲಿಲ್ಲ. ಹಾಗಾಗಿ ಪಾರ್ಲರಿಗೆ ಹೋಗಿಬಿಟ್ಟು ಮನೆಗೆ ಹೋದ್ರಾಯ್ತು ಅಂತ ಅಂದ್ಕೊಂಡ್ವಿ.
ಹಬ್ಬಕ್ಕೆ ಸೀರೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿವೆ, ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋ ಹಾಗಿತ್ತು, ಅಷ್ಟು ಚೆನ್ನಾಗಿ ಬಂದಿದ್ದವು. ಮತ್ತು ರಶ್ ಕೂಡ ಅದೇ ಥರನೇ ಇದೆ. ಪಾರ್ಲರ್ಗೆ ಹೋಗ್ಬಿಟ್ಟು ತುಂಬ ಬಿಸಿಲಿತ್ತು, ಹಾಗಾಗಿ ಪಾಪ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಹೇಳಿದರು. ಐಸ್ ಕ್ರೀಮ್ ತಿಂದ್ಬಿಡಿ ಬಿಡಮ್ಮ ಅಂತಂದರು. ಸರಿ ಬಿಡು ಅಂತ ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ವಿ. ಅದು ಅವರೇ ಐಸ್ ಕ್ರೀಮ್ ರೆಡಿ ಮಾಡಿಕೊಡ್ತಾರಲ್ಲ, ಆ ಥರ ಕಂಪ್ನೀಸಿಂದ ಏನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಏನು ಜಾಸ್ತಿ ದುಡ್ಡೇನು ತೊಗೊಳ್ಲಿಲ್ಲ ಐಸ್ ಕ್ರೀಮು. ಮತ್ತು ಮಗಳಿಗೆ ನೆಗಡಿ ಆಗುತ್ತಂತ ಸಣ್ಣ ಸ್ಕೂಪ್ ಐಸ್ ತೊಗೊಂಡೆ. ಆಮೇಲೆ ಅಲ್ಲಿ ಲಾಲಿಪಾಪ್ ತೊಗೊಂಡೆ. ನನ್ನ ಮಗಳ ಬಾಯಿ ನೋಡಿ ಹೇಗಾಗಿದೆ. ಮನೆಗೆ ಬರ್ತಾಯಿದ್ದೀವಿ, ಅದೊಂಥರ ಬ್ಲೂ ಕಲರ್ ಆಗಿದೆ, ತುಂಬ ಅಳ್ತಾ ಇದ್ಲು. ಅದೇ ಸ್ವಲ್ಪ ಹಲ್ಲು ಬೇರೆ ಬರ್ತಾವೇನೋ, ಯಾವಾಗಲೂ ಬಾಯಲ್ಲಿ ಏನಾದರೂ ತಿಂತಾನೇ ಇರಬೇಕು ಆ ಥರ. ಹಾಗಾಗಿ ಲಾಲಿಪಾಪ್ ಕೊಡಿಸಿದ್ವಿ. ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ ನೋಡಿ. ನನ್ನ ಮಗಳು ಹೊರಗಡೆನೇ ಚಿಲ್ಕ ಹಾಕ್ಕೊಂಡು ಹೋಗಿದ್ವಿ. ನನ್ನ ಮಗಳು ನಮ್ಮಮ್ಮ ಮನೇಲಿದ್ದರು. ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Subscribe.